ಬಳ್ಳಾರಿಯ ಸಾಕಮ್ಮ ಹಿಮಾಚಲದಲ್ಲಿ ಪತ್ತೆ. ನಾಪತ್ತೆಯಾದ ಇಪ್ಪತ್ತೈದು ವರ್ಷಗಳ ಬಳಿಕ ಮರಳಿ ಗೂಡಿಗೆ. ಬರೋಬ್ಬರಿ ಇಪ್ಪತ್ತೈದು ವರ್ಷಗಳ ಹಿಂದೆ ನಾಪತ್ತೆಯಾಗಿದ್ದ ಮಹಿಳೆ ಮಕ್ಕಳಿಂದ ದೂರವಾಗಿ ಅಜ್ಞಾತವಾಸ ಅನುಭವಿಸಿದ್ಲು. ಮತ್ತೆ ಮಕ್ಕಳನ್ನ ಸೇರುವ ಋಣ ಇತ್ತು ಅನ್ಸುತ್ತೆ. ಎರಡೂವರೆ ದಶಕಗಳ ಹಿಂದೆ ನಾಪತ್ತೆಯಾದ ಮಹಿಳೆ ಪತ್ತೆಯಾಗಿದ್ದಾಳೆ. ಈ ದೃಶ್ಯದಲ್ಲಿ ಕಾಣ್ತಾ ಇರೋ ಮಹಿಳೆಯ ಹೆಸರು ಸಾಕಮ್ಮ. ಜೀವನವೇ ಸಾಕು ಸಾಕಾಗಿತ್ತು ಅನ್ಸುತ್ತೆ. ಆದ್ರೆ ಈಗ ಎಲ್ಲವೂ ಬೇಕು ಅನಿಸಿದೆ. ತನ್ನವರಿಂದ ಬಹುದೂರ ಹೋಗಿದ್ದ ಮಹಿಳೆ ಮರಳಿ ಗೂಡು ಸೇರಿದ್ದಾಳೆ. ತನ್ನ ಹೆತ್ತಮ್ಮಳನ್ನು ನೋಡಿ ಮಕ್ಕಳು ಬಿಗಿದಪ್ಪಿದ ದೃಶ್ಯ ಮನ ಕಲಕುವಂತಿತ್ತು. ಈ ಮಹಿಳೆ ಬಳ್ಳಾರಿ ಮೂಲದವಳು. ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದೆ ಮಾನಸಿಕ ಅಸ್ವಸ್ಥಳಾಗಿದ್ದ ಈಕೆ ಎಲ್ಲಿಗೋ ಹೋಗಬೇಕೆಂದೆನಿಸಿ ಹೊಸಪೇಟೆ ರೈಲ್ವೆ ನಿಲ್ದಾಣಕ್ಕೆ ಬಂದಿದ್ದಾಳೆ. ಆದ್ರೆ ಆಕೆ ಏರಿದ ಟ್ರೈನ್ ಹಿಮಾಚಲ ಪ್ರದೇಶಕ್ಕೆ ತೆರಳಿದೆ. ಇತ್ತ ಸಾಕಮ್ಮ ಸತ್ತಿದ್ದಾಳೆ ಅಂತ ಮನೆಯವರು ತಿಥಿ ಕೂಡ ಮಾಡಿದ್ರಂತೆ. ಹೀಗೆ ಹಿಮಾಚಲ ಪ್ರದೇಶಕ್ಕೆ ತೆರಳಿದ ಆಕೆ ಅಲ್ಲಿ ಇಲ್ಲಿ ಸಾಕಷ್ಟು ಪರದಾಡಿದ್ದಾರೆ. ಕೊನೆಗೆ ವೃದ್ಧಾಶ್ರಮವೊಂದು ಆಕೆಗೆ ಆಶ್ರಯ ನೀಡಿತ್ತು. ಇತ್ತೀಚೆಗೆ ಮಂಡ್ಯ ಮೂಲದ ಐಪಿಎಸ್ ಅಧಿಕಾರಿ ರವಿನಂದನ್ ಅವರ ಕಣ್ಣಿಗೆ ಬಿದ್ದಿದ್ದಾಳೆ. ಆಕೆಯನ್ನ ಮಾತನಾಡಿಸಿ ವಿಡಿಯೋ ಶೇರ್ ಮಾಡಿದ್ದಾರೆ. ಆಗಲೇ ಸಾಕಮ್ಮನ ಬಗ್ಗೆ ಗೊತ್ತಾಗಿದೆ.
ನಿಮ್ಮ ಹೆಸರೇನು?
ಸಾಕಮ್ಮ ರೀ.
ಯಾವ ಊರು ನಿಮ್ದು?
ದನ ಕಿನ್ಕೇರಿ.
ದನಕಿನ್ಕೆರೆ.
ಹ್ಞೂ
ದನನಾಯಕನಕೆರೆ ಎಲ್ಲಿ ಬರುತ್ತೆ? ಹೊಸಪೇಟೆ ಹತ್ರ ಬರುತ್ತಾ?
ಹ್ಞೂ ತವ್ರ ಮನೆಯವ್ರು.
ತವ್ರ ಮನೆ ನಿಮ್ದು ದನನಾಯಕನಕೆರೆನಾ?
ತವ್ರ ಹ್ಞೂ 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 ತವ್ರ ಮನೆ.
ಓಕೆ. ಎಷ್ಟು ವರ್ಷ ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ ನೀವು ಇಲ್ಲಿ?
ಎರಡು ವರ್ಷ ರೀ.
ಎರಡು ವರ್ಷ ಆಯ್ತಾ?
ಹ್ಞೂ
ಓಕೆ. ಹೆಂಗ್ ಹೆಂಗ್ ಬಂದ್ರಿ ಇಲ್ಲಿಗೆ?
ಹಿಂಗೆ ಟ್ರೈನಾಗ ಕರ್ಕೊಂಡ್ ಬಂದ್ಬಿಟ್ಟಾರ್ರಿ ಟ್ರೈನ್.
ಟ್ರೈನಲ್ಲಿ ಕರ್ಕೊಂಡ್ ಬಂದ್ಬಿಟ್ರು.
ಹ್ಞೂ ಹ್ಞೂ
ಓಕೆ ಓಕೆ. ಅಲ್ಲಿ ನಿಮ್ಮೂರಲ್ಲಿ ದನನಾಯಕನಕೆರೆಯಲ್ಲಿ ಯಾರ್ಯಾರು ಇದ್ದಾರೆ?
ಎಲ್ಲ ತಾಯಿ ಎಲ್ಲ ತೀರ್ಕೊಂಡಾಳ್ರಿ.
ಓಕೆ. ಹಾ, ನಿಮ್ಮ ಅಣ್ಣನ ಹೆಸರೇನು?
ಅಣ್ಣ ಅದಾನು. ಅಣ್ಣ ತಮ್ಮ ಒಂದೇ ಮನ್ಯಾಗ ಮದ್ವೆ ಆಗ್ಯಾರ್ರಿ.
ಓಕೆ ಓಕೆ.
ಹ್ಞೂ
ಏನು ನಿಮ್ಮ ಅಣ್ಣನ ಹೆಸರೇನು?
ನಾರಾಯಣ.
ನಾರಾಯಣ.
ಹ್ಞೂ ರಾಮಣ್ಣ ನಾರಾಯಣ.
ಏನಂತ?
ರಾಮಣ್ಣ.
ರಾಮಣ್ಣ ಅಂತ. ನಿಮ್ ತನ್ ನಿಮ್ಮ ಅಣ್ಣನ ಹೆಸರು?
ಹ್ಞೂ ಸಣ್ಣ ಅಣ್ಣ ತಮ್ಮ.
ತಮ್ಮನ ಹೆಸರು ರಾಮಣ್ಣ ಅಂತ.
ಹ್ಞೂ ಹ್ಞೂ ನಾರಾಯಣಪ್ಪ.
ಅಣ್ಣನ ಹೆಸರೇನು? ನಾರಾಯಣಪ್ಪ.
ನಾರಾಯಣ.
ನಾರಾಯಣಪ್ಪ. ನಿಮ್ ತಂದೆ ಇದ್ದಾರಾ?
ಹ್ಞೂ ಕಾಳಪ್ಪ ಬಾ ಅಕ್ಷರ ಕಾಳಪ್ಪ.
ನಿಮ್ ತಂದೆಯವ್ರ ಹೆಸರೇನು? ಕಾಳಪ್ಪ. ಓಕೆ. ಏನ್ ಕೆಲಸ ಮಾಡ್ತಾರೆ ಅವರು? ಅವರೆಲ್ಲ ಏನ್ ಮಾಡ್ತಾರೆ? ನಿಮ್ ತಂದೆ, ನಿಮ್ಮ ಅಣ್ಣ, ನಿಮ್ ತಮ್ಮ ಎಲ್ಲ ಏನ್ ಕೆಲಸ ಮಾಡ್ತಾರೆ?
ಎಲ್ಲ ಬಂಗಾರ ಕೆಲಸ ಮಾಡ್ತಾರ್ರಿ.
ಬಂಗಾರದ ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ
ಆ ಬಂಗಾರದಲ್ಲಿ ಏನೇನ್ ಮಾಡ್ತೀರಾ ನೀವು?
ಕೆಲಸ ತಾಯಿ ಬಟ್ಟು ಮುಖ ಬಟ್ಟು ಬಂಗಾರ ತಂದು.
ತಾಳಿಬೊಟ್ಟು, ಮೂಗ್ಬೊಟ್ಟು ಎಲ್ಲ ಮಾಡ್ತೀರಾ?
ಹ್ಞೂ ಹ್ಞೂ
ಎಲ್ಲಿ ಕೆಲಸ ಮಾಡ್ತೀರಾ ನೀವು? ನಿಮ್ಮ ತಂದೆ, ನಿಮ್ಮ ಅಣ್ಣ ಎಲ್ಲ ಯಾವ ಊರಲ್ಲಿ ಕೆಲಸ ಮಾಡ್ತಾರೆ? ಎಲ್ಲಿ ಕೆಲಸ ಮಾಡ್ತಾರೆ?
ದನ ಕಿನ್ಕೇರಿ ರೀ.
ಅಲ್ಲೇ ನಿಮ್ಮೂರಲ್ಲೇ ಕೆಲಸ ಮಾಡ್ತಾರೆ.
ಹ್ಞೂ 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 ಮನೆ ಐತಿ, ಮನೆ ಐತಿ.
ಓಕೆ. ನಿಮ್ದು ಮನೆ ಇದೆಯಾ ಅಲ್ಲಿ? ಓಕೆ ಓಕೆ ಓಕೆ.
ರವಿನಂದನ್ ಅವರು ತನ್ನ ಸ್ನೇಹಿತ ವಿಜಯ್ ಕುಮಾರ್ ಅವರಿಗೆ ವಿಡಿಯೋ ಶೇರ್ ಮಾಡಿದ್ದಾರೆ. ಇದನ್ನು ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಮಣಿವನ್ನನ್ ಗಮನಿಸಿದ್ದಾರೆ. ತಕ್ಷಣ ರವಿನಂದನ್ ಅವರು ಸಂಪರ್ಕಿಸಿ ಮಾಹಿತಿ ಪಡೆದರು. ಹಿಮಾಚಲ ಪ್ರದೇಶಕ್ಕೆ ಸಮಾಜ ಕಲ್ಯಾಣ ಇಲಾಖೆಯ ತಂಡ ತೆರಳಿದ್ರು. ಅಲ್ಲಿ ವೃದ್ಧಾಶ್ರಮದಲ್ಲಿ ಆಶ್ರಯ ಪಡೆದಿದ್ದ ಸಾಕಮ್ಮಳನ್ನು ಅಂತೂ ಇಂತೂ ಕರ್ನಾಟಕಕ್ಕೆ ಕರೆತಂದ್ರು. ಬೆಂಗಳೂರಿನ ವಿಮಾನ ನಿಲ್ದಾಣದಲ್ಲಿ ಆಕೆಯ ಇಬ್ಬರು ಗಂಡು ಮಕ್ಕಳು ಬಂದು ತಾಯಿಯನ್ನ ಬರಮಾಡಿಕೊಂಡ್ರು. ತಾಯಿಯನ್ನ ಕಂಡು ಆನಂದ ಬಾಷ್ಪ ಸುರಿಸಿದ್ರು. ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.